ವಶೀಕರಣ. ವಶೀಕರಣ ಅಂದರೆ ನಿಮಗೆ ಒಂದು ಬಾಂಡಿಂಗ್ ಸಮಸ್ಯೆ ಇದೆ, ಅದು ಬಾಂಡಿಂಗ್ ಆಗ್ತಕ್ಕಂಥದ್ದೇ ವಶೀಕರಣ. ಇದಕ್ಕೆ ಮನೆಯಲ್ಲಿ ಗಂಡ ಹೆಂಡತಿಯ ನಡುವೆ ಮನಸ್ತಾಪಗಳಿದೆ, ದೂರ ಹೋಗಿದ್ದಾರೆ, ಏನು ಮಾಡೋದು ಗುರುಗಳೇ, ಅಥವಾ ಮನೆಯಲ್ಲೇ ಇಬ್ಬರು ಇದ್ದೇವೆ, ನಮ್ಮಲ್ಲಿ ಹೊಂದಾಣಿಕೆ ಬರ್ತಾ ಇಲ್ಲ, ಯಾರೊಟ್ಟಿಗಾದರೂ ಆಗಲಿ, ಗಂಡ ಹೆಂಡತಿ ಸಂಗಾತಿ ಆಗಿರ್ಬೋದು ಅಥವಾ ಪ್ರೀತಿ ಪಾತ್ರರೊಟ್ಟಿಗೆ ಆಗಿರ್ಬೋದು, ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಲೋಳೆ ರಸ. ಲೋಳೆ ರಸ ಅಂದರೆ ಗೊತ್ತು ನಿಮಗೆ. ಆ ಲೋಳೆ ರಸಕ್ಕೆ ಸ್ವಲ್ಪ ಮಟ್ಟಿಗೆ ಈ ಬಂಗಿ ಸೊಪ್ಪಿನ ಬೀಜ, ನೀವು ಗ್ರಂಥಿಗಳಲ್ಲಿ ಕೇಳಿದ್ರೆ ಕೊಡ್ತಾರೆ, ಬಂಗಿ ಸೊಪ್ಪಿನ ಬೀಜಗಳನ್ನು ಮಿಕ್ಸ್ ಮಾಡಿಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಪೇಸ್ಟ್ ಥರ ನಿಮ್ಮ ಹಣೆಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಇದರಿಂದ ಮ್ಯಾಕ್ಸಿಮಮ್ ನಿಮಗೆ ವಶೀಕರಣ, ಯಾರು ವಶೀಕರಣ ಆಗುತ್ತೋ ಅವರ ನೆನೆದು ಇಟ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬರ್ತದೆ. ಇದು ನಿಮಗೆ ಮ್ಯಾಕ್ಸಿಮಮ್ ಈ ವಶೀಕರಣ ಆಗ್ತಕ್ಕಂಥ ಪ್ರಕ್ರಿಯೆಗಳಾಗ್ತಕ್ಕಂಥದ್ದು ಇರುತ್ತೆ. ಅತ್ಯಂತ ಸರಳ ವಿಧಾನಗಳಲ್ಲಿ ಒಂದು ತಿಳಿಸಿದ್ದೇನೆ. ಖಂಡಿತ ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.